ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಬಾಬನ್ನು ಕರಿಯೋದಕ್ಕೆ ಫ್ರಿಜ್ಜಿಂದ ಈಗ ವಾಪಸ್ಸು ಹೊರಗೆ ತೆಗೆದುಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಹೇಗೆ ಬಂದಿದೆ ಮೇಸ್ಟ್ರು ಕಲಸಿಟ್ಟಿರೋ ಚಿಕನ್ ಕಬಾಬ್ ನೋಡೋಣ. ಕರಿಯೋದಕ್ಕೆ ಚಿಕ್ಕ ಬಾಣಲಿನೇ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೊತೀನಿ. ಸಾಕು ಅನ್ಸುತ್ತೆ. ಓಕೆ, ಸಾಕು. ಚೆನ್ನಾಗಿ ಕಾಯ್ಲಿ, ಆಮೇಲೆ ಬಿಸಿ ಬಿಸಿ ಕಬಾಬ ಬಿಟ್ಕೊಂಡು ತಿನ್ನೋಣ. ಬಾಣಲಿ ಚಿಕ್ಕದಿದೆ ಅಲ್ವಾ, ಹಾಗಾಗಿ. ನನ್ನ ಮೇಸ್ಟ್ರಿಗೆ ಅದಕ್ಕೆ ಹೇಳಿದ್ದು, ಸ್ವಲ್ಪ ಕಾರ್ನ್ಫ್ಲೋರ್ನ ಜಾಸ್ತಿ ಹಾಕಿ ಬೈಂಡಿಂಗ್ ಆಗಲಿ ಅಂತ. ಇಲ್ಲಾಂದರೆ ಈ ರೀತಿ ಬರೀ ಚಿಕನ್ನೇ ಇದಾಗ್ಬಿಡುತ್ತೆ, ಹಿಟ್ಟಿರಲ್ಲ ಅದ್ರ ಮೇಲೆ ಕೋಟಿಂಗ್ಗೆ. ಇನ್ನೂ ಸ್ವಲ್ಪ ಹಾಕಿದ್ರು ನಡೆಯೋದು. ಸ್ಮೆಲ್ ಬರ್ತಾ ಉಂಟು ಕಬಾಬ್ದು, ಬೇಯ್ತಾ ಇದೆಯಲ್ಲ, ಬೇಯ್ಲಿ ಬೇಯ್ಲಿ ಚೆನ್ನಾಗಿ ಹೈ ಫ್ಲೇಮಲ್ಲಿ ಬೇಯಿಸ್ತಾ ಉಂಟು. ಓಕೆ, ಈ ರೀತಿ ಕಬಾಬ್ ಕರೆದು ರೆಡಿ ಆಯಿತು. ಸೊ ಬೆಳಗ್ಗೆದು ಪಾಲಕ್ ರೈಸ್ ಇದೆಯಲ್ಲ, ಅದ್ರ ಜೊತೆಗೆ ಕಬಾಬನ್ನೇ ಊಟ ಮಾಡೋಣ ಅಂದ್ಬಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ಮೇಷ್ಟ್ರು ಕಲರ್ ಬರುತ್ತೆ ಅಂದ್ರಪ್ಪ. ತೇಜದ್ದು ಮಸಾಲ ಯೂಸ್ ಮಾಡಿದ್ದು ನಾವು ಪುಡಿಗೆ, ಕಬಾಬ್ ಪೌಡರ್ಗೆ. ಏನು ಅಷ್ಟೊಂದೇನು ಕಲರ್ ಬಂದಿಲ್ಲ. ಹ್ಞೂ ಇರಲಿ, ಕಲರ್ ಕಮ್ಮಿ ಇದ್ದಷ್ಟು ಹೆಲ್ತ್ಗೆ ಒಳ್ಳೆಯದೇ. ಬನ್ನಿ ಊಟ ಮಾಡೋಣ. ಈ ರೀತಿ ಉಂಟು, ಸುಡ್ತಾ ಇದೆ, ಇನ್ನೂ ಕ್ರಿಸ್ಪಿಯಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ ಸ್ನೇಹಿತರೆ ಕಬಾಬು. ಒಂದು ಬೈಟ್ ತಿಂದೆ, ಚೆನ್ನಾಗಿ ಬೆಂದಿರೋದೆಲ್ಲ ಚೆನ್ನಾಗಿ ಬಂದಿದೆ. ಸ್ವಲ್ಪ ಉಪ್ಪು ಮುಂದು ಅಂತ ಅನ್ನಿಸ್ತಾ ಇದೆ, I feel so. But taste wise ಎಲ್ಲ ಕರೆಕ್ಟಾಗಿದೆ. ಓಕೆ, ತಿನ್ಬೋದು, ಚೆನ್ನಾಗಿದೆ ಮೇಸ್ಟ್ರೆ ನೀವು ಕಲಸಿಟ್ಟಂತಹ kebab. Good morning friends. So ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ವ್ಲಾಗನ್ನು ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ಆರಾಮಿರಲಿಲ್ಲ. ಸೊ ಹಾಗಾಗಿ ರೆಸ್ಟ್ ಮಾಡಿಬಿಟ್ಟೆ. ಸೊ ಇವಾಗ ನಿನ್ನೆ ಎಸ್ಟರ್ಡೇ ತಂದಿದ್ದ ಚಿಕನನ್ನು ಫ್ರೀಝರ್ಗೆ ಇಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮಿಕ್ಕಿತ್ತಲ್ಲ, ಅದನ್ನು ಸ್ವಲ್ಪ ಕಬಾಬ್ ಮಾಡಿದ್ದೆ ಅಲ್ವಾ ಎಸ್ಟರ್ಡೇ. ಸೊ ಅದರಲ್ಲಿ ಮಿಕ್ಕಿದ ಸ್ವಲ್ಪ ಚಿಕನನ್ನು ಇಟ್ಟಿದ್ದೆ. ಇದೊಂದು ಸ್ವಲ್ಪ ಇವಾಗ ಸಿಂಪಲಾಗಿ ಗ್ರೇವಿ ಮಾಡಿಬಿಟ್ಟು ಒಂದು ಸ್ವಲ್ಪ ಚಪಾತಿ ಮಾಡೋಣ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಮಾಡ್ತಾ ಉಂಟು. ಚಪಾತಿ ಹಿಟ್ಟನ್ನು ಹಾಕೊತಿದ್ದೀನಿ. ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ನಾನು ಒಂದೇ ಸಲ ಕಲಸಿಟ್ಕೊತೀನಿ. ಓಕೆ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡು ಚಪಾತಿ ಹಿಟ್ಟನ್ನು ಕಲ್ಸ್ಕೊತೀನಿ. ಸಾಫ್ಟಾಗಿ ಬರಬೇಕು ಅಂದರೆ ಹೆಂಗೆ ಕಲ್ಸ್ಕೊಬೇಕು ಅಂದ್ಬಿಟ್ಟು ನಾನು ಫಾಲೋ ಮಾಡೋ ವಿಧಾನನ ತೋರಿಸ್ತಾ ಇರೋದು ನೋಡಿ. ಇವಾಗ ಒಂದು ಸ್ವಲ್ಪ ನಾನು ಒಂದು ಒಂದು ಮೂರ್ನಾಲ್ಕು ಸ್ಪೂನಷ್ಟು ಎಣ್ಣೆನ ಸ್ವಲ್ಪ ಹಾಕೊತಾ ಇದ್ದೀನಿ. ತದನಂತರ ಸಾಲ್ಟ್ ಹಾಕೊತೀನಿ. ಒಂದಿಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕೊತಾ ಇದ್ದೀನಿ. ಇವಾಗ ಇದನ್ನು ಫಸ್ಟು ಈ ಉಡಿನೇ ಗೋಧಿ ಹಿಟ್ಟನ್ನೇ ಸ್ವಲ್ಪ ಆ ಎಣ್ಣೆ ಮತ್ತು ಉಪ್ಪು ಎಲ್ಲ ಸ್ವಲ್ಪ ಪುಡಿ ಒಳಗೆ ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳಿ ಅಂದ್ಬಿಟ್ಟು, ಮಿಕ್ಸಪ್ ಆಗಲಿ ಅಂದ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ನಾನು. ಸೊ ನಾವು ಹಿಟ್ಟನ್ನು ಕಲಸುವಾಗಲೇ ಎಣ್ಣೆಯನ್ನು ಹಾಕೋದ್ರಿಂದ ಹಿಟ್ಟು ಸಾಫ್ಟಾಗಿ ಚಪಾತಿ ಎಲ್ಲ ಸ್ಮೂತಾಗಿ ನೀಟಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಸೊ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಉಂಟು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಚಿಕನ್ ಮಾಡೋಣ ಅಂತ ಮಾಡ್ತಾ ಉಂಟು. ತರಕಾರಿನೂ ತುಂಬ ಇದೆ, ಪಲ್ಯನೂ ಮಾಡ್ಬೋದಿತ್ತು. ನಾನು ಬೆಳಿಗ್ಗೆನೆ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಮನೆ ಕೆಲಸಗಳೆಲ್ಲ ಮುಗೀತು. ಬೆಳಿಗ್ಗೆ ಎದ್ದ ತಕ್ಷಣ ಬಾಗಿಲು ಸಾರಿಸೋದಿರ್ಬೋದು, ಮನೆ ಇಡೀ ಕಸನೆಲ್ಲ ತೆಗೆದ್ಬಿಟ್ಟು ನೆಲ ಒರೆಸೋದಿರ್ಬೋದು, ಆಮೇಲೆ ಅದಾದಮೇಲೆ ಕಿಚನ್ ಕೌಂಟ್ರ್ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆಯೋದು, ಆಮೇಲೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋದು, ಇದೆಲ್ಲ ಪ್ರತಿನಿತ್ಯ ಇರುತ್ತೆ. ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋದು, ಇಷ್ಟು ಮಾರ್ನಿಂಗ್ ಕೆಲಸಗಳನ್ನು ಮುಗಿಸಿ ಇವಾಗ ಟಿಫಿನ್ ಮಾಡೋಕ್ಕೆ ಟಿಫಿನ್ ಮಾಡೋದಕ್ಕೆ ಬಂದಿದ್ದೀನಿ. ಎಲ್ಲರ ಮನೇಲೂ ಅವ್ರದ್ದೇ ಆದ ಒಂದು ರೊಟೀನನ್ನು ಫಾಲೋ ಮಾಡ್ತಾರಲ್ವ ಪ್ರತಿಯೊಬ್ಬ, ಏನು ಗೃಹಿಣಿಯರಿರ್ಬೋದು, ಮಹಿಳೆಯರು, ಲೇಡೀಸು, ಅವ್ರದ್ದೇ ಆದಂತಹ ಒಂದು ರೊಟೀನನ್ನು ಫಾಲೋ ಮಾಡ್ತಾರೆ. ಎವ್ರಿಡೇ ಹೀಗೆ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಆಲ್ಮೋಸ್ಟ್ ಹೀಗಿರುತ್ತೆ ನಂದು. ಒಂದೊಂದಿನ ಮಾರ್ನಿಂಗ್ ಏನಾದ್ರು ಬೇಗ ತಿಂಡಿ ಮಾಡಬೇಕು ಆ ಥರದ್ದಿದ್ದಾಗ ಫಸ್ಟ್ ತಿಂಡಿ ಮಾಡಿಟ್ಕೊಂಡು ಆಮೇಲೆ ಮನೆ ಕ್ಲೀನ್ ಮಾಡ್ಕೊತೀನಿ. ಇನ್ನು ಸೋಮವಾರ ಮತ್ತು ಶುಕ್ರವಾರ ಅಂತೂ ತುಂಬಾ ಜಾಸ್ತಿ ಕೆಲಸ ಕೂಡ ಇರುತ್ತೆ, ಪೂಜೆ ಎಲ್ಲ ಮುಗಿಸ್ಬೇಕಲ್ಲ, ಹಾಗಾಗಿ. ಮತ್ತು ಬಾತ್ರೂಮ್ ಇರ್ಬೋದು, ವಾಶ್ರೂಮ್ಸು ಅದೆಲ್ಲ ವೀಕ್ಲಿ ಒನ್ ಟೂ ಡೇಸ್ ಆದ್ರು ಫುಲ್ ಡೀಪ್ ಕ್ಲೀನ್ ಮಾಡಿಕೊಳ್ಳೇಬೇಕು. ಸೊ ಇವತ್ತು ಮಾಡಿದೆ, ಏನಾದರೂ ಒಂದು ಎಕ್ಸ್ಟ್ರಾ ಕೆಲಸಗಳಿರುತ್ತೆ. ಸೊ ಫ್ರಿಜ್ಜಲ್ಲೇ ಆಲ್ರೆಡಿ ಗಲೀಜಾಗಿದೆ, ನಾಳೆ ಕ್ಲೀನ್ ಮಾಡ್ಕೊಬೇಕು. ಹೀಗೆ ಮನೆ ಕೆಲಸಗಳು ರಿಪೀಟ್ ಆಗ್ತಾನೇ ಇರುತ್ತೆ. ಮೊನ್ನೆ ನೈಟು ಚೆನ್ನಾಗಿ ಮಳೆ ಬಂತಲ್ವ, ಹಾಗಾಗಿ ವೆದರೆಲ್ಲ ಆಲ್ಮೋಸ್ಟ್ ಗ್ರೀನ್ ಆಗೋದಕ್ಕೆ ಶುರುವಾಗ್ಬಿಟ್ಟಿದೆ ನಮ್ಮ ಹಾಸನಲ್ಲಿ. ನಿಮ್ಮ ಕಡೆ ಎಲ್ಲ ಮಳೆ ಆಗ್ತಿದೆಯಾ ಸ್ನೇಹಿತರೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸಲ ಮಳೆಗಾಲ ಬೇಗನೆ ಆರಂಭ ಆಯಿತು ಅನಿಸುತ್ತೆ, ಇನ್ನು ಬೇಸಿಗೆ. ಬಟ್ ಬಿಸಿಲೇನು ಕಮ್ಮಿ ಇಲ್ಲ ಬಿಡಿ, ಬಿಸಿಲು ಹಂಗೆ ಹೊಡಿತಾ ಇರುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಬೇಕು, ಇಲ್ಲ ಅಂತಂದರೆ ಅದು ಹಿಟ್ಟು ಜಾಸ್ತಿ ಸ್ಮೂತ್ ಆದರೆ ಹರ್ಕೊಂತವೆ ಚಪಾತಿ. ಹಾಗಾಗಿ ಚಪಾತಿ ಹಿಟ್ಟನ್ನು ಹದವಾಗಿ ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ನಾನು ಕಲಸಿಟ್ಮೇಲೆ ಮಿನಿಮಮ್ ಒಂದು ಇಪ್ಪತ್ತರಿಂದ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ ಹಿಟ್ಟನ್ನ. ಒನ್ ಅವರ್ ಬಿಟ್ಟರಂತೂ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆನಾದ್ರು ಬಿಡಿ, ಆಗ ನಿಮಗೆ ಚಪಾತಿ ಸ್ಮೂತ್ನೆಸ್ಸು ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಚಪಾತಿ ಮಾಡಾದ್ಮೇಲೆ ಬೇಯಿಸುವಂಥ ರೀತಿನೂ ಅಷ್ಟೇ, ಅದು ಸ್ಮೂತಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಉರಿ ಇಟ್ಕೊಂಡು ತುಂಬ ರಫಾಗಿ ಬೇಯಿಸಿದ್ರೆ ಅದು ಏನಾಗ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಬರಲ್ಲ. ಒಂಥರ ಚಪಾತಿ ಎಲ್ಲ ಒರಟು ಒರಟು ಅಂತ ಅನ್ನಿಸ್ತಾರೆ, ಸ್ಮೂತ್ ಅನ್ಸಲ್ಲ. ಈ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ಇದೆಲ್ಲ ಚೆನ್ನಾಗಿ ನೆನ್ಕೊಳೋ ಹೊತ್ತಿಗೆ ಚಿಕನ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಚಪಾತಿ ಹಾಕ್ಕೊಂಡು ತಿನ್ನೋದಕ್ಕೆ ಸರಿ ಆಗುತ್ತೆ. ಇವಾಗ ಇನ್ನು ಮಾರ್ನಿಂಗ್ ಏಯ್ಟ್ ಫಾರ್ಟಿ ಫೈವ್ ಏನೋ ಆಗಿದೆ, ಬೇಗನೆ ಮುಗೀತು ಇವತ್ತು ಕೆಲಸ. ವಾಕ್ ಹೋಗ್ಲಿಲ್ಲ, ಇವತ್ತು ಸ್ಕಿಪ್ ಮಾಡಿದೆ. ಹೀಗೆ ಒಂದೊಂದು ದಿನ ನನ್ನ ವಾಕ್ ಮಿಸ್ ಆಗೋಗ್ಬಿಡುತ್ತೆ. ಈ ವ್ಲಾಗ್ಸಲ್ಲೆಲ್ಲ ಏನು ಗೊತ್ತಾ, ಎಲ್ಲ ವ್ಲಾಗರು ಅಷ್ಟೇ, ಅವ್ರ ಇಡೀ ಜೀವನದ ಎಲ್ಲ ಇವಾಗ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ, ಅದೆಲ್ಲನೂ ತೋರಿಸ್ತಾರೆ ಅಂತ ಅಲ್ಲ. ಕೆಲವೊಂದೊಂದು ಹೈಲೈಟ್ಸ್ಗಳನ್ನು ಇದು ಮಾಡಿಕೊಂಡು ಅವ್ರವ್ರಿಗೆ ಬಿಟ್ಟಿದ್ದು ಕ್ರಿಯೇಟರ್ಸ್ಗೆ, ಅವ್ರು ಹೆಂಗೆ ವ್ಲಾಗ್ ಮಾಡ್ತಾರೆ ಏನು ಕತೆ ಅಂತ ಮಾಡ್ತಾರೆ ಅಷ್ಟೇ. ನೋಡಿ, ಇದು ಆಲ್ಮೋಸ್ಟ್ ಇವಾಗ ನಾನು ಕಲಸಿದ್ದಾಯ್ತಲ್ವ, ಸ್ವಲ್ಪ ತೀರ ಲೂಸಾಗಿ ಕಲಿಸ್ಕೊಂಡಿಲ್ಲ, ಸ್ವಲ್ಪ ಕರೆಕ್ಟಾಗಿ ನಾರ್ಮಲಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಕಲಿಸ್ಕೊಂಡಾಯ್ತಲ್ವಾ, ಓಕೆ. ಈ ರೀತಿ ಹಿಟ್ಟಿಗೆ ಮೇಲೆ ಮತ್ತೆ ಅಗೈನು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಈ ರೀತಿ ಹಾಕ್ಬಿಟ್ಟು ಅದು ಫುಲ್ಲು ಕೋಟಿಂಗು, ಅದ್ರ ಮೇಲೆಲ್ಲ ಕೋಟಿಂಗ್ ಆಗೋ ರೀತಿ ಈ ರೀತಿ ಇದು ಮಾಡ್ತೀನಿ. ಎಣ್ಣೆಯನ್ನು ಸವರಿ ಇಡಬೇಕು. ಸೊ ಈ ರೀತಿ ಸವರಿ ಇಡೋದ್ರಿಂದ ಏನಾಗುತ್ತೆ, ಹಿಟ್ಟು ಒಣಗೋದಿಲ್ಲ. ಸೊ ಇದ್ರ ಮೇಲೆ ಒಂದು ಪ್ಲೇಟು ಅಥವಾ ಒಂದು ಬಟ್ಟೆ ಏನಾದ್ರೂ ಹಾಕಿ ಮುಚ್ಚಿ ಕವರ್ ಮಾಡಿ ಇಟ್ಬಿಟ್ರೆ ನಿಮಗೆ ಆ ಹಿಟ್ಟು ಹಾರೋದಿಲ್ಲ, ಮತ್ತು ಸ್ಮೂತಾಗಿ ನೆನ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಈ ರೀತಿ. ಓಕೆ, ಸಾಕಷ್ಟು ಎಣ್ಣೆ. ಸೊ ಆ ಹಿಟ್ಟು ಕವರ್ ಆಗುತ್ತೆ ಈ ಒಂದು ಪ್ಲೇಟಲ್ಲಿ. ನೋಡಿ ಈ ರೀತಿ ಒಂದು ಪ್ಲೇಟನ್ನು ಮುಚ್ಚಿ ಕವರ್ ಮಾಡಿದ್ದು. ನೀವು ಕ್ಲಾತ್ ಇದ್ರೂ ಕೂಡ ಹಾಕ್ಬೋದು, ಕಿಚನ್ ಕ್ಲಾತ್ಸ್ ಇರುತ್ತಲ್ಲ ನೀಟಾಗಿ ವಾಶ್ ಮಾಡಿರೋದು, ಆ ಥರದನ್ನು ಸಹ ಹಾಕ್ಬೋದು. ಇವಾಗ ಎತ್ತಿಟ್ಬಿಡ್ತೀನಿ ಇದು ಆ ಕಡೆ. ಇವಾಗ ಈ ಚಿಕನನ್ನು ಗ್ರೇವಿ ಮಾಡ್ಬೇಕು ನಾನು. ಒಂದು ಸ್ವಲ್ಪ ಈರುಳ್ಳಿ ಟೊಮೆಟೊ ಹೆಚ್ಕೊಂಡ್ಬಿಡ್ತೀನಿ. ನಾನು ರುಬ್ಬಲ್ಲ, ಹಂಗಾಗಿ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊತಾ ಉಂಟು.
ಓಕೆ, ಕಟ್ ಮಾಡ್ಕೊಂಡಾಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದೆ ಸ್ವಲ್ಪ. ಇವಾಗ ಶುರು ಮಾಡಿಬಿಡೋಣ. ಸಾಂಬಾರು ಸೊಪ್ಪು ಮತ್ತು ಕೊತ್ತಂಬರಿನ ಎಂಡಿಂಗಲ್ಲಿ ಕಟ್ ಮಾಡ್ಕೊತೀನಿ. ಒಗ್ಗರಣೆಗೆ ಒಂದೆರಡು ಗ್ರೀನ್ ಚಿಲ್ಲಿ ಹಾಕೋಣ ಅಂತ ಸುಮ್ಮನೆ ಹಂಗೆ ಉದ್ದುದ್ದ ಹೆಚ್ಚು ಹಾಕ್ತೀನಿ. ಎಣ್ಣೆ ಹಾಕ್ಕೊತಾ ಉಂಟು, ಜೀರಿಗೆ ಸೋಂಪು ಹಾಕ್ತಾ ಉಂಟು, ಹಸಿಮೆಣ್ಸಿಕಾಯಿ ಹಾಕ್ಬಿಡ್ತೀನಿ. ಸಿಡಿಬಾರ್ದು ಅಂದರೆ ಲಿಡ್ ಕ್ಲೋಸ್ ಮಾಡಿಬಿಡಿ, the best idea. ಒಗ್ಗರಣೆ ಎಲ್ಲ ಜಾಸ್ತಿ ಹೊರಗಡೆ ಸಿಡಿಬಾರ್ದು ಅನ್ನೋದಕ್ಕೆ ಲಿಡ್ ಕ್ಲೋಸ್ ಮಾಡೋದು. ಯಾಕಂದರೆ ಎಲ್ಲರ ಮನೇಲೂ ಚಿಮ್ನಿ ಇರಲ್ಲ ನೋಡಿ. ಸೊ ನೆಕ್ಸ್ಟು ಹೋಲ್ ಮಸಾಲ ಇರುತ್ತೆ ನೋಡಿ, ಅಂಗಡೀಲಿ ತಂದಿದ್ದು, ಅದೆಲ್ಲ ಮಿಕ್ಕಿತ್ತು ಮೊನ್ನೆ ತಂದಿದ್ದು, ಅದನ್ನು ಎಲ್ಲ ಹಾಕ್ಬಿಟ್ಟೆ. ಆನಿಯನ್ ಹಾಕ್ತಾ ಉಂಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ ಹಾಕ್ತಾ ಉಂಟು. ಈರುಳ್ಳಿ ಇವಾಗ ಸ್ವಲ್ಪ ಬಾಡ್ತು, ಬೇಯ್ತಾ ಉಂಟು. ವಾಶ್ ಮಾಡ್ಕೊಂಡಿರೋ ಚಿಕನ್ ಹಾಕ್ತಾ ಉಂಟು. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಿದ್ದೀನಿ. ಸೊ ಖಾರದ ಪುಡಿ, ಧನಿಯಾ ಪುಡಿ ಹಾಕೋಣ ಅಂತ. ಚಿಕನ್ ಏನು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಇರ್ಬೋದೇನೋ, ಅರ್ಧ ಕೆ ಜಿಗಿಂತ ಕಮ್ಮಿನೇ ಇದೆ. ಹಾಗಾಗಿ ಒಂದು ಸ್ಪೂನು ಸ್ವಲ್ಪ ಹಾಕ್ತೀನಿ ಅಷ್ಟೆ, ಜಾಸ್ತಿ ಹಾಕಲ್ಲ. ಖಾರದ ಪುಡಿ ಸ್ಟ್ರಾಂಗ್ ಇದೆ. ಧನಿಯಾ ಪುಡಿ ಹಾಕ್ತಾ ಉಂಟು, ಎರಡು ಸ್ಪೂನ್ ಹಾಕ್ತೀನಿ. ಇದು ಸ್ವಲ್ಪ ಚಿಕ್ಕ ಸ್ಪೂನ್ ಇರೋದ್ರಿಂದ ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಇದಕ್ಕೊಂದು ಲೈಟಾಗಿ ಮಿಕ್ಸಪ್ ಕೊಟ್ಬಿಟ್ಟು ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ. ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಲ್ಲ, ಜಾಸ್ತಿ ನೀರು ಹಾಕ್ಬಿಟ್ರೆ ಸಾಂಬಾರು ಥರ ಆಗೋಗ್ಬಿಡುತ್ತೆ ಚಪಾತಿಗೆ. ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಇದ್ದರೆ ಒಳ್ಳೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಮತ್ತು ಪುದೀನ ಹಾಕ್ತಾ ಉಂಟು. ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ಆ ಥರದ್ದು ಏನೂ ಹಾಕ್ತಾ ಇಲ್ಲ, ಸಿಂಪಲ್ ಗ್ರೇವಿ. ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ತುಂಬಾ ಈಸಿಯಾಗಿ ಬೇಗ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಇನ್ನೆಲ್ಲ ರೆಡಿ ಐಟಮ್. ಗರಂ ಮಸಾಲ ಬೇಕಿದ್ರೆ ನೀವು ಹಾಕೋಬೋದು. ನಾನು ಮನೇಲಿ ಮಾಡಿದ ಗರಿ ಗರಂ ಮಸಾಲ ಖಾಲಿಯಾಗಿದೆ, ಹಾಗಾಗಿ ಹಾಕ್ತಾ ಇಲ್ಲ. ಹೋಲ್ ಮಸಾಲ ಆ್ಯಡ್ ಮಾಡಿದ್ದೀನಲ್ಲ, ಅದ್ರದ್ದೇ ಫ್ಲೇವರ್ ತೊಗೊಂಡಿರುತ್ತೆ ಅಂದ್ಬಿಟ್ಟು ಸುಮ್ಮನೆ ಹಾಕ್ತಾ ಉಂಟು.
ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಷಲ್ ಬಂದರೆ ಬೇಗ ಬೆಂದೋಗ್ಬಿಟ್ಟಿರುತ್ತೆ. ಇವಾಗ ಇದನ್ನೆಲ್ಲ ಶೆಲ್ಫ್ ಕ್ಲೀನ್ ಮಾಡಿಕೊಂಡು ಚಪಾತಿ ಮಾಡ್ಕೊಳೋಣ. ಇದನ್ನ ಈ ಕಡೆ ಶಿಫ್ಟ್ ಮಾಡ್ತೀನಿ. ಶೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು. ಕುಕ್ಕರ್ ವಿಷಲ್ ಇದೊಂದು ಸ್ವಲ್ಪ ಏರ್ ಔಟ್ ಆಗ್ತಾ ಉಂಟು. ಈ ರೀತಿ ಹಿಟ್ಟನ್ನು ಒಂದು ಬಾಕ್ಸಿಗೆ ಹಾಕೊಂಡು ಇಟ್ಕೊಂಡಿರ್ತೀನಿ, ಹಚ್ಕೊಳಕ್ಕೆ ಯೂಸ್ ಮಾಡ್ತೀವಲ್ಲ ಅದನ್ನು. ಸೊ ಹಿಟ್ಟು ನೋಡಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಹೇಗೆ ಸಾಫ್ಟ್ ಆಗಿ ಇದಾಗಿದೆ ಅಂತ. ಇದನ್ನ ಇನ್ನೊಂದ್ಸಲ ಈ ಥರ ಇದು ಮಾಡ್ಕೊತೀನಿ. ಏನ್ ಹೇಳ್ತಾರೆ, ಗೋಧಿ ಹಿಟ್ಟನ್ನ ಮಿತ್ಕೊಳೋದು ಅಂತಾರೆ ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ. ನಾದ್ಕೊಳೋದು ಮಿತ್ಕೊಳೋದು ಎಲ್ಲ ಒಂದೇ ಅರ್ಥ ಬರುತ್ತೆ. ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿ ಇಷ್ಟು ಹಿಟ್ಟನ್ನು ತಗೊಂಡು ಚಪಾತಿನ ಅರಿತೀನಿ. ಮಧ್ಯಾಹ್ನದವರೆಗೂ ಆದರೆ ಹೊರಗಡೆನೆ ಇಡಿ, ಸಂಜೆವರೆಗೂ ಬೇಕು ಅಂದರೆ ಫ್ರೀಸರಲ್ಲಿ ಇಟ್ಟರೆ ಒಳ್ಳೇದು. ಜಾಸ್ತಿ ವೇಸ್ಟ್ ಆಯಿತು. ಈ ಕಡೆ ಚಿಕನ್ ಆಯಿತು, ಆಫ್ ಮಾಡ್ತೀನಿ. ಚಪಾತಿ ರೆಡಿ, ಸಾಫ್ಟ್ ಆಗಿದೆ, ತಿನ್ನೋದಕ್ಕೆ ತಿಂದಾಗ ಗೊತ್ತಾಗುತ್ತೆ ಸಾಫ್ಟ್ ಆಗಿರುತ್ತೆ ಅಂತ. ಈ ಕಡೆ ಚಪಾತಿ ರೆಡಿ ಇಟ್ಟಿದ್ದೀನಿ, ಹಂಚಿದೆ. ಸೊ ಚಿಕನ್ನು ರೆಡಿ ಇದೆ. ಇವಾಗ ಇನ್ನೊಂದು ಸ್ವಲ್ಪ ವಿಷಲ್ ಬಿಟ್ಟ ಮೇಲೆ ಟಿಫಿನ್ ಹಾಕೊಂಡು ತಿನ್ನಬೇಕು. ಟಿಫಿನ್ ಎಲ್ಲ ಆದಮೇಲೆ ಕಿಚನ್ ಕೂಡ ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಟಿಫಿನ್ ತಿಂದರೆ ಮನೆ ಕೆಲಸ ಮಾರ್ನಿಂಗ್ ರೊಟೀನ್ ಮುಗೀತು ಇವತ್ತು. ಚಿಕನ್ನು ಆರ್ತು, ಬನ್ನಿ ನೋಡೋಣ ಲಿಡ್ ಓಪನ್ ಮಾಡಿ ಹೇಗೆ ಕಾಣುತ್ತೆ ಅಂತ. ಯಾ ರೆಡ್ ಚಿಕನ್ ಕಾಣ್ತಿದೆ ಅನಿಸುತ್ತೆ. ಗ್ರೇವಿ ಕನ್ಸಿಸ್ಟೆನ್ಸಿ ಬಂದಿದೆ, ತೀರಾ ಸಾಂಬಾರು ಥರ ಏನೂ ಆಗಿಲ್ಲ. ಒಂದು ಪೀಸ್ ಹಾಕೊತೀನಿ ಸಾಕು. ಓಕೆ, ಬ್ರೇಕ್ಫಾಸ್ಟ್ ಮಾಡೋಣ. ಸುಡ್ತಾ ಉಂಟು. ಫಸ್ಟ್ ಗ್ರೇವಿ ಚೆಕ್ ಮಾಡಿಬಿಡ್ತೀನಿ, ಉಪ್ಪು ಖಾರ ಸರಿಯಾಗಿ ಹಾಕಿದ್ದೀನ ಅಂತ.
ಚೆನ್ನಾಗಿ ಬಂದಿದೆ. ಉಪ್ಪು ಒಂಚೂರು ಒಂದು ಎರಡು ನೂಲು ಮುಂದಾಗಿದೆ ಉಪ್ಪು, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಅದರಲ್ಲಿ ಏನು ಮುಚ್ಚು ಮರೆ ಅಲ್ವಾ, ಹೆಂಗೆ ಬಂದಿರುತ್ತೆ ಹಾಗೆ ಹೇಳ್ಬೇಕು. ಒಂದು ಸ್ವಲ್ಪ ಪೀಸಲ್ಲಿ ಟ್ರೈ ಮಾಡ್ತಾ ಉಂಟು, ಸುಡ್ತಾ ಉಂಟು ಗ್ರೇವಿ, ಬಿಸಿ ಬಿಸಿದು ಹಾಕೋ ಬಂದಲ್ಲ ಹಂಗಾಗಿ. ಚಿಕನ್ ಎಲ್ಲ ಸಾಫ್ಟಾಗಿ ಬಂದಿದೆ, ತೀರಾ ಕಲ್ಸೋಗಂಗೂ ಬಂದಿಲ್ಲ, ತೀರಾ ಇದಾಗೂ ಇಲ್ಲ, ಕರೆಕ್ಟಾಗಿ ಬಂದಿದೆ. ಆ ಕುಕ್ಕರಲ್ಲಿ ನಾನು ಒಂದು ವಿಷಲ್ ಹೊಡಿಸ್ಬಿಟ್ಟು ಇನ್ನೊಂದು ಲೋ ಫ್ಲೇಮ್ ಮಾಡಿಬಿಟ್ಟು ಸ್ವಲ್ಪ ಇಟ್ಬಿಟ್ಟು ಆಫ್ ಮಾಡಿದೆ. ಬೇಗ ಬೆಂದೋಗಿದೆ ನೋಡಿ. ಬಾಯ್ಲರ್ ಚಿಕನ್ ಅಲ್ವಾ, ಸೊ ಬೇಗ ಬೇಯುತ್ತೆ. ನೋಡಿ ಸ್ನೇಹಿತರೆ, ಇದೇ ಮೀಶೋದಲ್ಲಿ ನಾನು ರೀಸೆಂಟಾಗಿ ಆರ್ಡ್ರ್ ಮಾಡಿದ್ದು. ಒಂಥರ ಶೋ ವಾಲ್ ಹ್ಯಾಂಗಿಂಗ್ ಅಂತಲೇ ಹೇಳ್ಬೋದು. ಮೆಟಲ್ ಇದೆ ಇದು, ಆ್ಯಕ್ಚುಲಿ ಫ್ಲವರ್ ಥರ. ಇದನ್ನ ಹಿಂಗೆ ತಿರುಗ್ಸಾಕ್ಬೇಕು. ಎರಡು ಮೊಳೆ ಹೊಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದಿತ್ತು, ಅದಕ್ಕೆ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಇನ್ನೊಂದಕ್ಕೆ ಮೊಳೆ ಹೊಡೆಯಲ್ಲ ನಾನು. ಸೊ ಇವಾಗೆಲ್ಲ ವಾಲ್ಗೆನೆ ಅಂಟಿಸುವಂಥ ಹುಕ್ಕು ಬರ್ತಿದೆ ನೋಡಿ, ಅದ್ರ ಸಪೋರ್ಟ್ ಮಾಡಿಬಿಟ್ಟು ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ಸದ್ಯಕ್ಕೆ ಈ ರೀತಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ನಾನು ಒಂದು ಸ್ಕ್ರೀನ್ಶಾಟ್ ಕೊಡ್ತೀನಿ ಮೀಶೋದು, ಇದ್ರದ್ದು ರೇಟ್ ಎಷ್ಟಿದೆ ಅಂತ ನೀವು ನೋಡ್ಕೊಬೋದು. ಬೇಕಾದರೆ ಅಲ್ಲಿ ಹೋಗಿ ಮೀಶೋದಲ್ಲಿ ಸರ್ಚ್ ಮಾಡಿಬಿಟ್ಟು ನೀವು ಹುಡುಕಿ ಬುಕ್ ಮಾಡ್ಕೊಬೋದು. ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ತಿಳಿಸಿ. ಓಕೆ, ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.